ಪ್ರೀತಿಯ ವಿದ್ಯಾರ್ಥಿಗಳೇ, TEJASH SCIENCE AND MATHS ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ ವಿದ್ಯುತ್ ಶಕ್ತಿ ಪಾಠದ ಮುಂದಿನ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ಕ್ಲಿಪ್ ನಲ್ಲಿ ರೋಧಕದ ವ್ಯವಸ್ಥೆಯ ರೋಧ ಈ ಒಂದು ಟಾಪಿಕ್ ನ ಬಗ್ಗೆ ಏನದಂತ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಮಾಡ್ರಂತ ಹೇಳುತ್ತಾ ಈ ಒಂದು ವಿಡಿಯೋವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಅದಕ್ಕೆ ಏನದ ಅಂತಾರೆ ರೋಧಕದ ವ್ಯವಸ್ಥೆಯ ರೋಧ. ಇದರಲ್ಲಿ ಏನದ ಅಂತಾರೆ ಈ ಒಂದು ರೋಧಕದಲ್ಲಿ ಎಷ್ಟು ಅಂತಾರೆ ಎರಡು ವಿಧಗಳನ್ನ ಹೊಂದಿರತಕ್ಕಂಥದ್ದು. ರೋಧಕದಲ್ಲಿ ಎರಡು ವಿಧಗಳನ್ನ ಹೊಂದಿರತಕ್ಕಂಥ ಒಂದು ಸರಣಿ ಕ್ರಮದಲ್ಲಿರುವ ರೋಧಕಗಳು, ಮತ್ತೊಂದು ಏನದ ಅಂತಾರ ಸಮಾಂತರ ಕ್ರಮದಲ್ಲಿರುವ ರೋಧಕಗಳು. ಒಂದನೇದೇನದ ಅಂತಾರ ಸರಣಿ ಕ್ರಮದಲ್ಲಿರುವ ರೋಧಕಗಳು, ಎರಡನೇದೇನದ ಅಂತಾರ ಸಮಾಂತರ ಕ್ರಮದಲ್ಲಿರುವ ರೋಧಕಗಳು. ಸರಣಿ ಕ್ರಮದ ರೋಧಕದ ವ್ಯತ್ಯಾಸ ಮತ್ತು ಸಮಾಂತರ ಕ್ರಮದ ರೋಧಕದ ವ್ಯತ್ಯಾಸ ಅಂತ ಹೇಳಿ ಏನದ ಅಂತಾರೆ ನಿಮ್ಗೆ 2 ಅಥವಾ 3 ಅಂಕಗಳಿಗೆ ಏನದ ಅಂತಾರೆ ಕೇಳ್ಬೋದು. ಆದ್ದರಿಂದ ಇದನ್ನ ಸರಿಯಾಗಿ ಏನದ ಅಂತಾರೆ ನೋಡ್ಕೊಳ್ಬೇಕು. ಅದರಲ್ಲಿ ಸರಣಿ ಕ್ರಮದ ರೋಧಕಗಳು ಮತ್ತು ಸಮಾಂತರ ಕ್ರಮದ ರೋಧಕಗಳ ವ್ಯತ್ಯಾಸ. ಮೊದಲನೇದು, ಒಂದರ ತುದಿಯಿಂದ ಇನ್ನೊಂದರ ತುದಿಗೆ ಸೇರಿಸೋದ್ರ ಮೂಲಕ ಏನದ ಅಂತಾರೆ ಜೋಡಿಸಲಾಗುತ್ತದೆ. ನಿಮಗೆ ಏನದ ಅಂತಾರೆ ಸರಣಿ ಕ್ರಮದಲ್ಲಿರುವ ರೋಧಕದ ಮತ್ತು ಸಮಾಂತರ ಕ್ರಮದಲ್ಲಿರುವ ರೋಧಕದ ವ್ಯತ್ಯಾಸವನ್ನು ಬರ್ರಿ ಅಂತ ಹೇಳಿ ಕೇಳ್ಬೋದು, ಅಥವಾ ಸರಣಿ ಕ್ರಮದಲ್ಲಿರುವ ರೋಧಕದ ಗುಣಗಳು ಬರ್ರಿ ಅಂತ ಹೇಳಿ ಏನದ ಅಂತಾರೆ ಕೇಳ್ಬೋದು. ಅದಕ್ಕೆ ಏನದ ಅಂತಾರೆ ಒಂದರ ತುದಿಯಿಂದ ಇನ್ನೊಂದರ ತುದಿಗೆ ಸೇರಿಸುವ ಮೂಲಕ ಜೋಡಿಸಲಾಗುತ್ತದೆ. ಅದಕ್ಕೆ ಏನದ ಅಂತಾರ ಸರಣಿ ಕ್ರಮದಲ್ಲಿರುವ ರೋಧಕಗಳು ಅಂತ ಹೇಳಿ ಕರಿತೀವಿ. ಇಲ್ಲಿ ಏನದ ಅಂತ ಚಿತ್ರ ಕೊಟ್ಟಿಲ್ಲ, ಸರಣಿ ಕ್ರಮದ ರೋಧಕದ ಚಿತ್ರ. ಈ ಒಂದು ಚಿತ್ರದಲ್ಲಿ ಇಲ್ಲಿ ಏನದ ಅಂತಾರ ಮೂರು ರೋಧಕಗಳನ್ನ ಹೊಂದಿರತಕ್ಕಂಥದ್ದು. ಪ್ರತಿ ಒಂದು ರೋಧಕದ ತುದಿ ಇನ್ನೊಂದು ರೋಧಕದ ತುದಿಗೆ ಏನದ ಅಂತ ಸೇರಿಸುವುದರ ಮೂಲಕ ಇದರ ತುದಿ ಏನದ ಅಂತ ಇದಕ್ಕ, ಇದರ ತುದಿ ಇದಕ್ಕ, ಇದರ ತುದಿ ಇದಕ್ಕ ಸೇರಿಸೋದ್ರ ಮೂಲಕ ಏನದ ಅಂತಾರ ಜೋಡಿಸಲಾಗುತ್ತದೆ. ಅದಕ್ಕೆ ಏನದ ಅಂತಾರ ಸರಣಿ ಕ್ರಮದಲ್ಲಿರುವ ರೋಧಕಗಳು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಇದು ಒಂದು. ಎರಡನೇದು ಏನದ ಅಂತಾರ ಸರಣಿ ಸಂಯೋಜನೆಯಲ್ಲಿ ಮಂಡಲದ ಪ್ರತಿಯೊಂದು ಭಾಗದಲ್ಲಿರುವ ವಿದ್ಯುತ್ ಪ್ರವಾಹವು ಒಂದೇ ಆಗಿರುತ್ತದೆ, ಆದರೆ ವಿಭವಾಂತರ ಏನದ ಅಂತಾರ ಬೇರೆ ಬೇರೆ ಆಗಿರುತ್ತದೆ. ಅಂದ್ರ ಈ ಒಂದು ಸರಣಿ ಕ್ರಮದ ರೋಧಕದಲ್ಲಿ ಏನಿರ್ತ ಅಂತಾರ ವಿದ್ಯುತ್ ಪ್ರವಾಹ ಒಂದೇ ಆಗಿರುತ್ತದೆ. ಆ ವಿದ್ಯುತ್ ಪ್ರವಾಹ ಏನದ ಅಂತಾರ ಅಮೀಟರ್ನ ಸ್ಥಾನವನ್ನು ಅವಲಂಬಿಸಿರುವುದಿಲ್ಲ. ಅಮೀಟರ್ ನಾವ್ ಎಂದು ಜೋಡಿಸಿದ್ರು ಕೂಡ ಆ ಒಂದು ಮಂಡಲದಲ್ಲಿರುವ ವಿದ್ಯುತ್ ಪ್ರವಾಹ ಏನದ ಅಂತಾರ ಒಂದೇ ಆಗಿರುತ್ತದೆ. ಆದ್ರ ಅಂತರ ಏನದ ಅಂತಾರ ಬೇರೆ ಬೇರೆ ಆಗಿರುತ್ತದೆ ಅಂತಾರೆ. ಈಗ R1 ರೋಧಕದ ಮೂಲಕ ಒಂದು 0.5 ಆಂಪಿಯರ್ ವಿದ್ಯುತ್ ಪ್ರವಾಹನ ಹರಿಯುತ್ತದೆ ಅಂತಂದ್ರ, R2 ನ ಮೂಲಕ ಕೂಡ ಏನದ ಅಂತಾರ 0.5 ಆಂಪಿಯರ್ ವಿದ್ಯುತ್ ಪ್ರವಾಹನೇ ಹರಿಯುತ್ತದ. ಮತ್ತು R3 ನ ಮೂಲಕ ಕೂಡ ಏನದ ಅಂತಾರ 0.5 ಆಂಪಿಯರ್ ವಿದ್ಯುತ್ ಪ್ರವಾಹನೇ ಹರಿತದ. ಅಂದ್ರ ಪ್ರತಿ ಒಂದು ರೋಧಕದ ಮೂಲಕ ವಿದ್ಯುತ್ ಪ್ರವಾಹ ಏನದ ಅಂತ ಒಂದೇ ಇರ್ತದ. ಆದ್ರೆ ವಿಭವಾಂತರ ಏನದ ಅಂತಾರೆ ಬೇರೆ ಬೇರೆ ಆಗಿರ್ತಕ್ಕಂಥ. ಅದು ಸರಣಿ ಕ್ರಮದ ರೋಧಕದಲ್ಲಿ ಏನದ ಅಂತ ಹೊಂದಿರ್ತಕ್ಕಂಥದ್ದು. ನೆಕ್ಸ್ಟ್ ಮೂರನೇ, ಒಂದು ಉಪಕರಣ ಹಾಳಾದರೆ ಮುಂದಿನ ಯಾವುದೇ ಉಪಕರಣಗಳು ಕಾರ್ಯನಿರ್ವಹಿಸುವುದಿಲ್ಲ. ಹೇಗೆ ಏನದ ಅಂತಾರೆ, ನಾವು R1, R2 ಮತ್ತು R3 ಅಂತ ಮೂರು ರೋಧಕಗಳನ್ನ ತಗೊಂಡಿದ್ದೇವೆ. ಇದರಲ್ಲಿ ಏನದ ಅಂತಾರ R1 ದಲ್ಲಿ ನಾವು ಏನದ ಅಂತಾರ ಬಲ್ಬ್ ಅನ್ನ ಜೋಡಿಸಿ, R2 ದಲ್ಲಿ ಏನದ ಅಂತಾರ ಇಸ್ತ್ರಿ ಪೆಟ್ಟಿಗೆಯನ್ನ ಜೋಡಿಸಿ, R3 ದಲ್ಲಿ ಏನದ ಅಂತಾರ ಕೂಲರ್ ಅನ್ನ ಜೋಡಿಸಿ ಅಂತಂದ್ರು. ಒಂದ್ ವೇಳೆ ಇಲ್ಲಿ ಏನದ ಅಂತಾರೆ ಈ ಒಂದು ಬಲ್ಬ್ ಏನದ ಅಂತಾರ ಹಾಳಾದಾಗ ಅಥವಾ ಇಲ್ಲಿ ಏನಾದ್ರು ಕನೆಕ್ಷನ್ ಏನಾದ್ರು ಲೂಸ್ ಆದಾಗ, ಅವಾಗ ಮುಂದಿನ ಇಸ್ತ್ರಿ ಪೆಟ್ಟಿಗೆ ಕೂಡ ಕಾರ್ಯನಿರ್ವಹಿಸೋದಿಲ್ಲ ಮತ್ತು ಮುಂದಿನ ಕೂಲರ್ ಕೂಡ ಏನದ ಅಂತಾರೆ ಕಾರ್ಯನಿರ್ವಹಿಸೋದಿಲ್ಲ ಅಂತಾರ. ಒಂದು ಉಪಕರಣ ಹಾಳಾದರೆ ಮುಂದಿನ ಯಾವುದೇ ಉಪಕರಣಗಳು ಕಾರ್ಯನಿರ್ವಹಿಸುವುದಿಲ್ಲ. ಅದೇ ಅಂತಾರೆ ಸರಣಿ ಕ್ರಮದ ರೋಧಕದಲ್ಲಿ. ಮತ್ತು ಈ ಒಂದು ವಿದ್ಯುತ್ ಪ್ರವಾಹ ಈ ಒಂದು ಮಂಡಲದಲ್ಲಿ ಸಂಪೂರ್ಣವಾಗಿ ಏನದ ಅಂತಾರ ಒಂದೇ ಆಗಿರುತ್ತದೆ. 0.5 ಆಂಪಿಯರ್ ಏನದ ಅಂತ ವಿದ್ಯುತ್ ಪ್ರವಾಹವನ್ನ ಹೊಂದಿರತಕ್ಕಂಥದ್ದು. ಆದ್ದರಿಂದ ಒಂದು ಉಪಕರಣ ಹಾಳಾದರೆ ಮುಂದಿನ ಉಪಕರಣಗಳು ಏನದ ಅಂತಾರೆ ಕಾರ್ಯನಿರ್ವಹಿಸುವುದಿಲ್ಲ. ಮತ್ತು ಮನೆಯಲ್ಲಿರ್ತಕ್ಕಂಥ ಉಪಕರಣಗಳು ಸರಣಿ ಕ್ರಮದಲ್ಲಿ ಏನದ ಅಂತಾರ ಜೋಡಿಸುವುದಿಲ್ಲ. ಅಂದ್ರ ಸರಣಿ ಕ್ರಮದಲ್ಲಿ ಏನದ ಅಂತಾರ ಜೋಡಿಸುವುದಿಲ್ಲ. ಯಾಕಂತ ಒಂದು ಉಪಕರಣ ಹಾಳಾದಾಗ ಮುಂದಿನ ಉಪಕರಣಗಳು ಕಾರ್ಯನಿರ್ವಹಿಸೋದಿಲ್ಲ. ಆದ್ದರಿಂದ ಏನದ ಅಂತ ಮನೇಲಿರ್ತಕ್ಕಂಥ TV, cooler, fan, AC ಇವುಗಳನ್ನ ಏನದ ಅಂತಾರ ಸರಣಿ ಕ್ರಮದಲ್ಲಿ ಏನದ ಅಂತಾರ ಜೋಡಿಸುವುದಿಲ್ಲ. ಆದ್ದರಿಂದ ಸರಣಿ ಕ್ರಮದ ರೋಧಕದ ಸೂತ್ರ ಏನದ ಅಂತಾರ RS is equal to R1 plus R2 plus R3 ಏನದ ಅಂತಾರ ಸೂತ್ರವನ್ನ ಹೊಂದಿರತಕ್ಕಂಥದ್ದು. ಇದೇನದ ಅಂತಾರ ಸರಣಿ ಕ್ರಮದ ರೋಧಕದ ಏನದ ಅಂತಾರ ಕೆಲವೊಂದು ಗುಣಗಳನ್ನ ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ ಏನದ ಅಂತಾರ ಸಮಾಂತರ ಕ್ರಮದ ರೋಧಕದ ಗುಣಗಳು. ಸಮಾಂತರ ಕ್ರಮದ ರೋಧಕದ ಗುಣಗಳು ಅಂತಾರೆ ನಿಮಗೆ ಏನದ ಅಂತಾರ ಚಿತ್ರವನ್ನು ಕೊಟ್ಟಿದ್ದದ. ಆ ಒಂದು ಚಿತ್ರದ ಪ್ರಕಾರ ಏನದ ಅಂತಾರ ಎರಡು ತುದಿಗಳ ನಡುವೆ ಸಂಪರ್ಕಿಸುವ ಮೂಲಕ ಏನದ ಅಂತಾರ ಜೋಡಿಸಲಾಗುತ್ತದೆ. ಎರಡು ತುದಿಗಳು ಅಂತಾರೆ ಇಲ್ಲಿ ಎ ತುದಿ ಬಿ ತುದಿ ಅಂತ ಏನದಂತ ಹೆಸರನ್ನ ಕೊಡ್ಬೇಕು. ಎ ತುದಿ ಮತ್ತು ಬಿ ತುದಿ ಅಂತ ಹೇಳಿ ಹೆಸರನ್ನ ಕೊಡ್ಬೇಕು. ಅವಾಗ ಈ ಎರಡು ತುದಿಗಳ ನಡುವೆ ಏನದ ಅಂತಾರ ನಾವೇನ್ ಮಾಡ್ತೇವೆ ಅಂತಾರೆ ಈ ರೀತಿ ಏನದ ರೋಧಕಗಳನ್ನ ಜೋಡಿಸಲಾಗ್ತದೆ. ಅದಕ್ಕೆ ಏನದ ಅಂತಾರ ಸಮಾಂತರ ಕ್ರಮದ ರೋಧಕಗಳು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಇದು ಒಂದೇದು. ಎರಡನೇದು ಏನದ ಅಂತಂದ್ರೆ ಸಮಾಂತರ ಕ್ರಮದ ರೋಧಕದಲ್ಲಿ ವಿದ್ಯುತ್ ಪ್ರವಾಹವು ಬೇರೆ ಬೇರೆ ಆಗಿರುತ್ತದೆ, ವಿಭವಾಂತರ ಒಂದೇ ಆಗಿರುತ್ತದೆ.
ಅಂದ್ರ ಈ ಒಂದ್ ಏನಂತಾರ ಸಮಾಂತರ ಕ್ರಮದ ರೋಧಕದಲ್ಲಿ ವಿದ್ಯುತ್ ಪ್ರವಾಹ, ಈ ಒಂದು ವಿದ್ಯುತ್ ಪ್ರವಾಹ ಏನಿರ್ತದ ಅಂದ್ರ ಬೇರೆ ಬೇರೆ ಇರ್ತದೆ. R1 ನ ಮೂಲಕ ವಿದ್ಯುತ್ ಪ್ರವಾಹ ಬೇರೆ ಇರ್ತದ, R2 ನ ಮೂಲಕ ವಿದ್ಯುತ್ ಪ್ರವಾಹ ಬೇರೆ ಪ್ರಮಾಣದಲ್ಲಿ ಇರ್ತದ, R3 ನ ಮೂಲಕ ಕೂಡ ಏನದ ಅಂತ ವಿದ್ಯುತ್ ಪ್ರವಾಹ ಬೇರೆ ಇರ್ತದೆ. ಆದ್ರೆ ವಿಭವಾಂತರ ಈ ಮೂರರಲ್ಲಿರ್ತಕ್ಕಂತ ವಿಭವಾಂತರ ಏನಿರ್ತದ ಅಂತಾರ ಒಂದೇ ಇರ್ತದೆ. ಉದಾಹರಣೆಗೆ ಏನದ ಅಂತಾರ, ಒಂದು ಉಪಕರಣ ಹಾಳಾದರೆ ಮುಂದಿನ ಉಪಕರಣಗಳು ಕಾರ್ಯನಿರ್ವಹಿಸುತ್ತವೆ. ಮೂರನೇದು, ಈ ಮೂರರಲ್ಲಿ ಒಂದು ಉಪಕರಣ ಹಾಳಾದರೆ ಮುಂದಿನ ಉಪಕರಣಗಳು ಏನದ ಅಂತಾರ ಕಾರ್ಯನಿರ್ವಹಿಸುತ್ತವೆ. ಅಂದ್ರ ಉದಾಹರಣೆಗೆ ಒಂದನೇ R1 ದಲ್ಲಿ ನಾವೇನದ ಅಂತಾರ ಬಲ್ಬ್ ಅನ್ನ ಜೋಡಿಸಿ, R2 ದಲ್ಲಿ ಏನದ ಅಂತಾರ ಇಸ್ತ್ರಿ ಪೆಟ್ಟಿಗೆಯನ್ನ ಜೋಡಿಸಿ, R3 ಏನದ ಅಂತಾರ ಕೂಲರ್ ಅನ್ನ ಜೋಡಿಸಿದಾಗ ಒಂದ್ ವೇಳೆ ಇಲ್ಲಿ ಬಲ್ಬ್ ಏನದ ಅಂತಾರ ಹಾಳಾಯ್ತಂದ್ರ ಮುಂದೆ ಇರ್ತಕ್ಕಂತ ಈ ಒಂದು ಇಸ್ತ್ರಿ ಪೆಟ್ಟಿಗೆಯನ್ನು ಕೂಡ ಕಾರ್ಯನಿರ್ವಹಿಸ್ತದ, ಕೂಲರ್ ಕೂಡ ಕಾರ್ಯನಿರ್ವಹಿಸ್ತದೆ. ಯಾಕಂತಾರ ಇಲ್ಲಿ ಎರಡು ತುದಿಗಳ ಜೋಡಿಸಿದ, ಈ ಒಂದು ತುದಿ ಮ್ಯಾಗ ವಿದ್ಯುತ್ ಪ್ರವಾಹ ಏನಿರ್ತದ ಅದು ಒಂದು ಹಾಳೈತಂದ್ರ ಇಲ್ಲಿ ಕೆಳಗ್ ಮತ್ತೆ ಎರಡು ತುದಿಗಳು ಇರ್ತಾವ. ಆ ತುದಿಯಲ್ಲಿ ಇರ್ತಕ್ಕಂತ ಉಪಕರಣಗಳು ಏನದ ಅಂತಾರ ಕಾರ್ಯವನ್ನ ನಿರ್ವಹಿಸ್ತವ. ಆದ್ದರಿಂದ ಒಂದು ಉಪಕರಣ ಹಾಳಾದರೆ ಮುಂದಿನ ಎಲ್ಲಾ ಉಪಕರಣಗಳು ಏನದ ಅಂತ ಕಾರ್ಯವನ್ನ ನಿರ್ವಹಿಸುತ್ತವೆ. ಮತ್ತು ವಿದ್ಯುತ್ ಪ್ರವಾಹ ಏನಿರ್ತಂತರ ಒಂದಿರ್ತದ, ಆದ್ರೆ ವಿದ್ಯುತ್ ಪ್ರವಾಹ ಏನದ ಅಂತಾರ ಬೇರೆ ಬೇರೆ ಇರ್ತದ. ಆದ್ದರಿಂದ ವಿಭವಾಂತರ ಏನದ ಅಂತ ಒಂದೇ ಇರ್ತದೆ. ಈಗ ಬಲ್ಬ್ ಈ ಒಂದು R1 ದಲ್ಲಿ ಇರ್ತಕ್ಕಂತ ಬಲ್ಬ್ ಬೆಳಬೇಕಂತರ ಇದಕ್ಕ ವಿದ್ಯುತ್ ಪ್ರವಾಹ ಏನ್ ಬೇಕಂದ್ರ ಕಡಿಮೆ ಬೇಕು. ಇಲ್ಲಿ R2 ದಲ್ಲಿ ಇರ್ತಕ್ಕಂತ ಇಸ್ತ್ರಿ ಪೆಟ್ಟಿಗೆ ಏನ್ ಬೇಕು, ವಿದ್ಯುತ್ ಪ್ರವಾಹ ಹೆಚ್ಚಿಗೆ ಬೇಕು. R3 ದಲ್ಲಿ ಇರ್ತಕ್ಕಂತ ಕೂಲರ್ ಕೂಡ ವಿದ್ಯುತ್ ಪ್ರವಾಹ ಏನ್ ಬೇಕು, ಹೆಚ್ಚಿಗೆ ಬೇಕು. ಆದ್ದರಿಂದ ಇಲ್ಲಿ ವಿದ್ಯುತ್ ಪ್ರವಾಹ ಏನಿರ್ತದ ಅಂದ್ರ ಬೇರೆ ಬೇರೆ ಇರ್ತದೆ, ಆದ್ರೆ ವಿಭವಾಂತರ ಏನಿರ್ತದ ಅಂದ್ರೆ ಒಂದೇ ಇರ್ತದ. ಆದ್ದರಿಂದ ಒಂದು ಉಪಕರಣ ಹಾಳಾದ್ರೂ ಕೂಡ ಮುಂದಿನ ಉಪಕರಣಗಳು ಏನದ ಅಂತಾರೆ ಕಾರ್ಯವನ್ನು ನಿರ್ವಹಿಸಬೇಕು. ಆದ್ದರಿಂದ ಮನೆಯಲ್ಲಿರ್ತಕ್ಕಂತ ಉಪಕರಣಗಳು ಸಮಾಂತರ ಕ್ರಮದಲ್ಲಿ ಜೋಡಿಸಲಾಗುತ್ತದೆ. ಮನೆಯಲ್ಲಿರ್ತಕ್ಕಂತ ಟಿವಿ, ಕೂಲರ್, AC ಇವೆಲ್ಲ ಏನದ ಅಂತಾರ ಬಲ್ಬ್ ಇವೆಲ್ಲ ಏನದ ಅಂತಾರ ಸಮಾಂತರ ಕ್ರಮದಲ್ಲಿ ಏನದ ಅಂತಾರ ಜೋಡಿಸಲಾಗ್ತದ. ಮತ್ತು ಈ ಒಂದು ಸಮಾಂತರ ಕ್ರಮದ ರೋಧಕದ ಸೂತ್ರ ಏನದ ಅಂತ 1 by RP is equal to 1 by R1 plus 1 by R2 plus 1 by R3 ಅನ್ನೋದಂತರ ಸೂತ್ರವನ್ನು ಹೊಂದಿರತಕ್ಕಂಥದ್ದು. ಈ ಸರಣಿ ಕ್ರಮದ ಸೂತ್ರ ಮತ್ತು ಸಮಾಂತರ ಕ್ರಮದ ಸೂತ್ರದ ಮೇಲೆ ಕೆಲವೊಂದು ಲೆಕ್ಕಗಳನ್ನ ಮುಂದಿನದಂತರ ಕೊಟ್ಟಿರ್ತಕ್ಕಂಥದ್ದು. ಆದ್ದರಿಂದ ಈ ಒಂದು ಲೆಕ್ಕಗಳನ್ನು ಲೆಕ್ಕ ಮಾಡ್ಬೇಕಂತಂದ್ರೆ ಈ ಒಂದು ಸೂತ್ರಗಳನ್ನು ಕೂಡ ಏನದಂತ ನೆನಪನ್ನ ಇಟ್ಕೊಳ್ಬೇಕು ಮತ್ತು ಇದು ವ್ಯತ್ಯಾಸವನ್ನು ಕೂಡ ಏನದಂತರ ಕೇಳಬಹುದು. ಆದ್ದರಿಂದ ಈ ಒಂದು ಸರಣಿ ಕ್ರಮದ ರೋಧಕ ಸಮಾಂತರ ಕ್ರಮದ ರೋಧಕದ ವ್ಯತ್ಯಾಸವನ್ನು ಕೂಡ ಏನದಂತ ನೆನಪನ್ನ ಇಟ್ಕೊಳ್ಬೇಕು. ನೆಕ್ಸ್ಟ್, ಸರಣಿ ಕ್ರಮದ ರೋಧಕ ಮತ್ತು ಸಮಾಂತರ ಕ್ರಮದ ರೋಧಕದ ಸೂತ್ರವನ್ನು ಗಣಿತೀಯ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಹೇಳಿ ಅಂತಾರ ಕೇಳಬಹುದು. ಅದಕ್ಕೆ ಏನದ ಅಂತಾರ ಸರಣಿ ಕ್ರಮದ ರೋಧಕದ ಸೂತ್ರ ಸರಣಿ ಕ್ರಮದ ರೋಧಕದ ಸೂತ್ರ ಇದು ಏನದ ಅಂತಾರ ಗಣಿತೀಯ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಹೇಳಿ ಕೇಳ್ಬೇಕು. ಅದಕ್ಕೆ ಏನದ ಅಂತಾರ ಇಲ್ಲಿ ಸರಣಿ ಕ್ರಮದ ರೋಧಕದ R1, R2 ಮತ್ತು R3 ಕೊಟ್ಟಿದ್ದದ. R1, R2 ಮತ್ತು R3 ಮೂಲಕ ವಿದ್ಯುತ್ ಪ್ರವಾಹ ಅಂದ್ರ ಐ ಇದು ಏನದ ಅಂತ ಒಂದೇ ಇರ್ತದ. ವಿಭವಾಂತರ ವಿ ಏನಿರ್ತದ ಅಂದ್ರ ಬೇರೆ ಬೇರೆ ಇರ್ತದ. ಅದಕ್ಕ ಓಮ್ನ ನಿಯಮದ ಪ್ರಕಾರ V is equal to I into R. ಓಮ್ನ ನಿಯಮದ ಪ್ರಕಾರ V is equal to I into R. ಅವಾಗ ಏನದ ಅಂದ್ರ ಇಲ್ಲಿರ್ತಕ್ಕಂಥ ವಿಭವಾಂತರ ಏನದ ಅಂತ ಬೇರೆ ಬೇರೆ ಇರ್ತದ. ಅದಕ್ಕ V is equal to V1, ಇಲ್ಲಿ V2, ಇಲ್ಲಿ ಏನದ ಅಂತ V3. ಪ್ರತಿಯೊಂದು ರೋಧಕದ ಮೂಲಕ ಹರಿಯುವ ವಿಭವಾಂತರ ಅಲ್ಲಿ ಏನಿರ್ತದ ಅಂತಾರ ಬೇರೆ ಬೇರೆ ಇರ್ತದೆ. V1 ಇರ್ತದ, ಇಲ್ಲಿ R2 ದಾಗ V2 ಇರ್ತದ, R3 ದಾಗ V3 ಇರ್ತದ. ಅದಕ್ಕೆ ಏನದ ಅಂತಾರ V is equal to V1 plus V2 plus V3 ಏನದ ಅಂತಾರ ಹೊಂದಿರ್ತಕ್ಕಂಥದ್ದು. ನೆಕ್ಸ್ಟ್ ಇಲ್ಲಿ ಏನದ ಅಂತಾರ ಈಗ ಉಳಿತೇನು ವಿ ತಗೊಂಡೆ, ಉಳಿತೇನು IR. IR is equal to I R1 plus I R2 plus I R3. ಅಂದ್ರ R1 ನ ಮೂಲಕ ವಿದ್ಯುತ್ ಪ್ರವಾಹ ಒಂದೇ ಇರ್ತದ, R2 ನ ಮೂಲಕ ವಿದ್ಯುತ್ ಪ್ರವಾಹ ಒಂದೇ ಇರ್ತದ, R3 ನ ಮೂಲಕ ವಿದ್ಯುತ್ ಪ್ರವಾಹ ಒಂದೇ ಇರ್ತದ. ಅದಕ್ಕ IR is equal to I R1, I R2, I R3. Next ಏನದ ಅಂತಾರ ಇಲ್ಲಿ I R ಹೆಂಗದ ಹಂಗೆ ಬರಿಬೇಕು. ಇಲ್ಲಿ ಏನದ ಅಂತ ಐ ಅದ, ಇನ್ನೂ ಐ ಅದ, ಇನ್ನೂ ಐ ಅದ. ಅದಕ್ಕೆ ಏನ್ ಮಾಡ್ಬೇಕಂದ್ರ I common ತಗೋಬೇಕು. ಉಳಿತೇನು R1 plus R2 plus R3. ಅದಕ್ಕ ಬ್ರಾಕೆಟ್ ದಾಗ ಹಾಕೊಂಡು ನೆಕ್ಸ್ಟ್ ಏನದ ಅಂತ ಇದು ಐ, ಇದು I cancel ಆಗ್ತದ. ಅವಾಗ ಉಳಿತೇನು RS R. ಅದಕ್ಕೆ RS ಸರಣಿ ಕ್ರಮದ ರೋಧಕ ಅಂತಾರ, ರೆಸಿಸ್ಟೆನ್ಸ್ ಆಫ್ ಸೀರೀಸ್. ಅದಕ್ಕ RS is equal to R1 plus R2 plus R3. ಇದು ಏನದ ಅಂತಾರ ಸರಣಿ ಕ್ರಮದ ರೋಧಕದ ಗಣಿತೀಯ ರೂಪದ ಏನದ ಅಂತಾರ ಇದು ಲೆಕ್ಕವನ್ನ ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ ಏನದ ಅಂತಾರ ಸಮಾಂತರ ಕ್ರಮದ ರೋಧಕದ ಸೂತ್ರವನ್ನು ಗಣಿತೀಯ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಹೇಳಿ ಏನದ ಅಂತಾರ ಕೇಳ್ಬೋದು. ಇದೇನದ ಅಂತಾರ ಸಮಾಂತರ ಕ್ರಮ ರೋಧಕದ ಏನದ ಅಂತಾರ ಚಿತ್ರವನ್ನು ಕೊಟ್ಟಿರ್ತಕ್ಕಂಥದ್ದು. ಎರಡು ಬಿಂದುಗಳ ನಡುವೆ ಏನದ ಅಂತ ಈ ಒಂದು ಮೂರು ರೋಧಕಗಳನ್ನ ಜೋಡಿಸಿಂದದ. ಇಲ್ಲಿ ಏನದ ಅಂತಾರೆ ಇಲ್ಲಿ ಇರ್ತಕ್ಕಂಥ ಐ, ಇದು I1, ಇದು I2, ಇದು ಏನದ ಅಂತ I3. ಅಂದ್ರೆ ವಿದ್ಯುತ್ ಪ್ರವಾಹ ಏನದ ಅಂತಾರ ಬೇರೆ ಬೇರೆ ಇರ್ತದ, ವಿಭವಾಂತರ ವಿ ಏನದ ಅಂತಾರ ಅದು ಒಂದೇ ಇರ್ತದ. ಅದಕ್ಕ ಓಮ್ನ ನಿಯಮದ ಪ್ರಕಾರ I is equal to V by R. ಅದಕ್ಕ ಇಲ್ಲಿ I is equal to R1 ನ ಮೂಲಕ I1 ವಿದ್ಯುತ್ ಪ್ರವಾಹ, R2 ನ ಮೂಲಕ I2 ವಿದ್ಯುತ್ ಪ್ರವಾಹ, R3 ನ ಮೂಲಕ I3 ವಿದ್ಯುತ್ ಪ್ರವಾಹವನ್ನ ಹೊಂದಿರತಕ್ಕಂಥದ್ದು. ಅವಾಗ ಏನದಂತ ಐ ತಗೊಂಡಿವ್, ಇಲ್ಲಿ ವಿದ್ಯುತ್ ಪ್ರವಾಹ ಏನದ ಅಂತಾರ ಬೇರೆ ಬೇರೆ ಇರ್ತದ. ಅದಕ್ಕೆ I1, I2 ಮತ್ತು I3. ಉಳಿತೇನು V by R is equal to ಇಲ್ಲಿ ಏನದ ಅಂತಾರ I1 ಅಂತಾರ ವಿ ಬೈ R1, R two ಅಂತಾರೆ V by R2, V by R3. ಅವಾಗ ಏನದ ಅಂತಾರೆ, ಇಲ್ಲಿ V by R is equal to, ಇಲ್ಲಿ ವಿ ಏನದ ಅಂತಾರ ಕಾಮನ್ ತಗೋಬೇಕು. ಕಾಮನ್ ತಗೊಂಡಾಗ ವಿ ಕಾಮನ್ ತಗೊಂಡ್ರೆ ಅಂದ್ರೆ ಮ್ಯಾಗ ಏನ್ ಉಳಿತು? ಒಂದು. ಅದಕ್ಕೆ 1 by R1 plus 1 by R2 plus 1 by R3. ಅವಾಗ ಇದು ವಿ ಮತ್ತು ಇದು ವಿ ಏನದ ಅಂತಾರ ಕ್ಯಾನ್ಸಲ್ ಆಗ್ತದ. ಅವಾಗ ಉಳಿತೇನು? 1 by R1 is equal to 1 by R1 plus 1 by R2 plus 1 by R3. ಇಲ್ಲಿ ಉಳಿತೇನು? 1 by RP, parallel of resistance. 1 by RP is equal to 1 by R1 plus 1 by R2 plus 1 by R3. ಇದು ಸಮಾಂತರ ಕ್ರಮದ ರೋಧಕದ ಸೂತ್ರದ ಗಣಿತೀಯ ರೂಪ. ಈ ರೀತಿ ಏನದ ಅಂತ ಅದು ಗಣಿತೀಯ ರೂಪದಲ್ಲಿ ವ್ಯಕ್ತಪಡಿಸಿ ಅಂದಾಗ ಈ ರೀತಿ ಇದು 1 ಮಾರ್ಕ್ಸ್ ಅಥವಾ 2 ಮಾರ್ಕ್ಸ್ ಕೇಳಬಹುದು, ಎರಡರಾಗ ಒಂದು. ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಅದನ್ನು ಕೂಡ ಏನದ ಅಂತಾರ ಸರಿಯಾಗಿ ಏನದ ಅಂತಾರ ನೋಡ್ಕೊಳ್ಬೇಕು. ಇಲ್ಲಿವರೆಗೆ ಈ ಒಂದು ವಿಡಿಯೋವನ್ನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.